Good morning. ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಶಿವನ ಟೆಂಪಲ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತೀರ್ಥ ಸ್ನಾನ ಎಲ್ಲ ತುಂಬ ಸ್ಪೆಷಲ್ಲು. ಇವಾಗ ಹೋದರೆ ಸಿಗಲ್ಲ, ಬೆಳಗ್ಗೆನೇ ಹೋಗ್ಬೇಕು. ಇವಾಗ ಹೋಗಿ ದೀಪೋತ್ಸವ ಇರೋದ್ರಿಂದ ಸ್ವಲ್ಪ ಎಣ್ಣೆ ಕೊಡೋಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ಅಕ್ಕ. ಸೊ ಹೋಗುವ ಬನ್ನಿ. ಗೈಸ್, ನಿಮ್ಗೊಂದು ಹೂವು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಗೈಸ್, ನಾವು ಟೆಂಪಲ್ಗೆ ಬಂದ್ವಿ, ನಾನು ವರ್ಷ ಇಬ್ರು.
ಇದಕ್ಕೆ ತೊಂಡೆ ಹೂವು ಅಂತ ಕರಿತೀವಿ ನಾವು. ನೋಡಿ,
ನಮ್ದೊಂದು ಹರಕೆ ಇತ್ತು, ಅದಕ್ಕೆ.
ರೆಡ್ ಕಲರ್ ಬಿಡುತ್ತೆ ಇದರಲ್ಲಿ. ಅದು ತೋಟದಲ್ಲೆಲ್ಲ ಜಾಸ್ತಿ ಇರುತ್ತೆ, ಮನೆ ಹತ್ರನೂ ನೆಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಇವಾಗೆಲ್ಲ ಸ್ವಲ್ಪ ಹೋಗಿದೆ. ಇದರಲ್ಲಿ ವೈಟ್ ಕಲರ್ ಇದೆ ನೋಡಿ.
ಅದ್ರಲ್ಲಿ ನಾವು ಜೇನು ಕುಡಿತಾ ಇದ್ವಿ ಚಿಕ್ಕದ್ರಲ್ಲಿ.
ಹೌದಾ? ನಂಗೆ ಗೊತ್ತಿಲ್ಲ. ಅದ್ರಲ್ಲಿ ಜೇನೆಲ್ಲ ಕುಡಿತಾ ಇರಲಿಲ್ಲ ನಾವು.
ನಾವು ಅದ್ರಲ್ಲಿ ಓಪನ್ ಮಾಡಿ ಹಿಂದೆಯಿಂದ ಕುಡಿತಾ ಇದ್ವಿ.
ನಾವೇ ಯಾವ್ದ್ರಲ್ಲಿ ಕುಡಿತಾ ಇದ್ವಿ ಗೊತ್ತಾ? ಒಂದು ಈ ಥರ ಒಂದು ಬರ್ತಿತ್ತು ಹಿಂಗೆ ಗಿಳಿ ಮೂತಿ ಥರ, ಅದ್ರಲ್ಲಿ ಕುಡಿತಾ ಇದ್ವಿ.
ಹ್ಮ್ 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 ಹ್ಮ್
ಸಖತ್ತು ಸ್ವೀಟ್ ಮಾತ್ರ ಅದು. ಅದು ಎಲ್ಲೂ ಇಲ್ಲ ಇವಾಗ, ಹೋಗ್ಬಿಟ್ಟೈತೆ ಗಿಡ.
ಹ್ಮ್.
ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ನಮ್ಮೂರಲ್ಲಿ ಸ್ಟಾರ್ಟಿಂಗ್ ಬಸ್ ಇರೋದೇ 11 ಗಂಟೆಗೆ. ಬೆಳಗ್ಗೆ ಇರುತ್ತೆ, ಅದು ತೀರ್ಥಹಳ್ಳಿ ಕಡೆಗೆ ಹೋಗುತ್ತೆ. ಈ ಕಡೆ ಸೈಡ್ ಹೋಗಬೇಕು ಅಂದರೆ 11 ಗಂಟೆಗೆ ಸ್ಟಾರ್ಟಿಂಗ್ ಬಸ್ಸು. ನಮ್ಮೂರಲ್ಲಿ ಬಸ್ಸಿನ ಕೊರತೆ ತುಂಬಾ ಇದೆ ಗೈಸ್, ತುಂಬ ಅಂದರೆ ತುಂಬ ಇದೆ. ಗೌರ್ಮೆಂಟ್ ಗಾಡಿಗಳಿರಲ್ಲ ನಮ್ಮೂರಲ್ಲಿ. ಅದು ವೆಹಿಕಲ್ಸ್ ಜಾಸ್ತಿ ಇರೋದ್ರಿಂದ, ಪ್ರೈವೇಟ್ ವೆಹಿಕಲ್ಸ್ ಇರೋದು ಮನೆಗೆ ಒಂದೊಂದು ಇರುತ್ತಲ್ಲ, ಅದಕ್ಕೆ ಬಸ್ಸಿಗೆ ಓಡಾಡೋರು ಕಡಿಮೆ ಆಗಿರ್ತಾರೆ. ಅದಕ್ಕೋಸ್ಕರ ಬಸ್ಸು ಕಡಿಮೆ ಆಗ್ಬಿಟ್ಟೈತೆ ಅನಿಸುತ್ತೆ. ಗೈಸ್, ಇವಾಗ ಟೆಂಪಲ್ ಹತ್ರ ಬಂದಿದ್ದೀವಿ. ಸೊ ಎಣ್ಣೆ ಮತ್ತು ಬತ್ತಿ ಕಟ್ಟು ತೊಗೊಂಡೋಗ್ತಾ ಇದ್ದೀವಿ. ಇದೇ ದೇವಸ್ಥಾನ.
ಇದು ಕಾರ್ತಿಕೇಯ ದೇವಸ್ಥಾನ. ತುಂಬ ಅಂದರೆ ತುಂಬ ಜನರು ನಂಬಿ ನಡ್ಕೊಳೋ ದೇವಸ್ಥಾನ. ಇಲ್ಲಿ ನೀವು ಏನೇ ಹರಕೆನ ಹೇಳ್ಕೊಂಡ್ರು ಕೂಡ ಈಡೇರುತ್ತೆ ಅನ್ನೋ ನಂಬಿಕೆ ತುಂಬ ಜನರಲ್ಲಿದೆ. ಹಾಗೆ ಈಡೇರಿದೆ ಕೂಡ. ಅವ್ರವ್ರ ನಂಬಿಕೆ ಮೇಲೆ ಅದಿರುತ್ತೆ ಅಲ್ವಾ, ನಿಮಗೂ ಗೊತ್ತಿರುತ್ತೆ ಹೆಂಗೆ ಅಂತ. ಸೊ ನಾನು ಕೂಡ ಈ ದೇವಸ್ಥಾನಕ್ಕೆ ತುಂಬ ನಡ್ಕೊಳ್ತೀನಿ, ನಮ್ಮ ಮನೇಲೂ ಕೂಡ ನಡ್ಕೋತಾರೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ತುಂಬ ರೇರೆಸ್ಟ್ ದೇವಸ್ಥಾನದಲ್ಲಿ ಕಾರ್ತಿಕೇಯ ದೇವಸ್ಥಾನ ಕೂಡ ಒಂದು.
ಇವಾಗ ದೇವಸ್ಥಾನ ಎಲ್ಲ ಮುಗೀತು. ಇವಾಗ ಮನೆಗೆ ವಾಪಸ್ ಹೋಗಬೇಕು. ದೇವಸ್ಥಾನ ಎಲ್ಲ ಜಾಸ್ತಿ ಕವರ್ ಮಾಡಿಲ್ಲ, ಇಲ್ಲೆಲ್ಲ ಅಲೋ ಇರಲ್ಲ, ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿಯೋಂಗಿಲ್ಲ. ಮತ್ತು ತುಂಬ ಹಳೇ ದೇವಸ್ಥಾನಗಳು ಇಲ್ಲೆಲ್ಲ ಇರೋದು. ರಾಜರು ಮಹಾರಾಜರು ಕಾಲದ ದೇವಸ್ಥಾನಗಳಾಗಿರೋದ್ರಿಂದ ಅವು ಹಂಚಿನ ಮನೆ ಇರುತ್ತಲ್ಲ ಆ ಥರ ಇರುತ್ತೆ. ಮತ್ತು ವಿಗ್ರಹಗಳು ತುಂಬ ಹಳೆಯ ವಿಗ್ರಹಗಳು, ಅದಕ್ಕೋಸ್ಕರ ಇಲ್ಲಿ ಬಿಡಲ್ಲ.
ಫೋಟೋ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಭಟ್ರು ಅಲ್ಲೆಲ್ಲ ಹೋಗ್ತಾ ಇದ್ದಾರೆ ಅದನ್ನ ಎತ್ಕೊಂಡು. ಇದೆಲ್ಲ ಇಲ್ಲಿ ಬರುವಂಥ ಪ್ರೇಕ್ಷಣೀಯ ಸ್ಥಳಗಳು ಗೈಸ್. ಅಲ್ಲೇ ಇರೋದು ನಿಮಗೆ ಕೋಟೆ ಎಲ್ಲಿ ಗೊತ್ತಾ? ಝೂಮ್ ಇಲ್ಲೇ ಕಾಣಿಸುತ್ತೆ ನೋಡಿ, ಇದೇ ಕೋಟೆ, ಇದೇ ಕೋಟೆ ನೋಡಿ. ಅಲ್ಲಿಗೆ ಇವತ್ತು ಹೋಗೋಕ್ಕಾಗಲ್ಲ, ಬಿಸಿಲು ಅಂದರೆ ಅಷ್ಟಿಷ್ಟು ಬಿಸಿಲಿಲ್ಲ.
ಹೌದು.
ಇಲ್ಲೇನು ಮಾಡ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ? ನಮ್ಮಿಬ್ಬರಿಗೂ ಗೋಲಿ ಬಜೆ ಅಂದರೆ ಸಖತ್ ಇಷ್ಟ. ಹಾಗೆ ನಮ್ಮ ಅಮ್ಮಂಗೂ ಕೂಡ. ಈ ಹೋಟೆಲಲ್ಲಿ ಗೋಲಿ ಬಜೆ ಸಿಗುತ್ತೆ. ಸೊ ಅದನ್ನ ಪಾರ್ಸೆಲ್ ತಗೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಸೊ ಅಲ್ಲಿಗೆ ನಮ್ಮ ವ್ಲಾಗ್ ಇವತ್ತಿಗೆ ಮುಗ್ದೋಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.